ಹತ್ತು ಹೆರೋದ್ಕಿಂತ ಮುತ್ತೊಂದು ಹೆತ್ತಂತೆ ಮಗನ್ ಹೆತ್ತೆ ನಮ್ಮ, ಮಗನ್ ಹೆತ್ತೆ ನಮ್ಮ ಮನೆಯ ಕೀರ್ತಿ ತಂದ ನಮ್ಮ. ಇದನ್ನ ಉತ್ತರ ಕರ್ನಾಟಕದಾಗ ಹತ್ತು ಹಾಡಿದ್ಕಿಂತ ಮುತ್ತೊಂದು ಹಾಡದಂಗ ಮಗನ್ ಹಡದಿನ್ಯವ್ವ, ಮಗನ್ ಹಡದಿನ್ಯವ್ವ, ಮನೆಯ ಕೀರ್ತಿ ತಂದ ನೆವ್ವ, ಮಗ ಹುಟ್ಟನೆವ್ವ, ಏನಗೊಬ್ಬ ಮಗ ಹುಟ್ಟನೆವ್ವ, ಹುಟ್ಟಿ ಬಂದ ನೆವ್ವ ಹೋಳಿ ಹುಣ್ಣಿಮೆ ದಿವಸವ್ವ, ಕಕ್ಕರ ನಬ್ಬಿಗೆ ಕಾಮನ ಸುಡುವಾಗ ಧರೆಗೆ ಬಂದ ನೆವ್ವ, ಧರೆಗೆ ಬಂದ ನವ್ವ, ಮನೆಯ ಕೀರ್ತಿ ತಂದ ನವ್ವ, ಮಗ ಹುಟ್ಟೆನವ್ವ, ಎನಗೊಬ್ಬ ಮಗ ಹುಟ್ಟೆನವ್ವ, ವರ್ಷ ತುಂಬಿತವ್ವ ಹರಿದಾಡಿ ನಡಿಯ ಹತ್ತಿದೆವ್ವ, ಒಲಿಯನು ಉರಿವ ಕೊಳ್ಳಿ ತಕ್ಕೊಂಡ ಬೆಂಕಿ ಇಟ್ಟ ನೆವ್ವ, ಬೆಂಕಿ ಇಟ್ಟ ನವ್ವ, ಮೊದಲಿನ ಮನೆಯ ಸುಟ್ಟ ನವ್ವ, ಮಗ ಹುಟ್ಟೆನೆವ್ವ, ದಿವಾಳಿ ಕಂಪನಿ ಮಗ ಹುಟ್ಟೆನೆವ್ವ, ಮೂರು ತುಂಬಿತವ್ವ ನೆರೆ ಮನೆ ಹೋಗ ಹತ್ತಿದೆವ್ವ, ಮಗ್ಗಲು ಮನೆಯ ಮಾನವ ಅಕ್ಕನ ನೆಕ್ಲೆಸ್ ಕದ್ದ ನೆವ್ವ, ನೆಕ್ಲೆಸ್ ಕದ್ದ ನೆವ್ವ, ತಂದ ಮುಚ್ಚಿ ಇಟ್ಟ ನೆವ್ವ, ಮಗ ಹುಟ್ಟನೆವ್ವ, ಕಳ್ಳನ್ ಮಗ ಮಗ ಹುಟ್ಟನೆವ್ವ, ಆರು ತುಂಬಿತವ್ವ ಸಾಲಿಗೆ ಹೋಗ ಹತ್ತಿದೆವ್ವ, ಮೊದಲನೇ ದಿವಸ ಮಾಸ್ತರ್ ತಲಿಯ ಒಡೆದ ಬಂದ ನೆವ್ವ, ಒಡೆದ ಬಂದ ನೆವ್ವ, ನಿಂತ ಕಲ್ಲ ಒಗದ ನೆವ್ವ.